ಹಾಯ್ ಎಲ್ರಿಗೂ ನಮಸ್ಕಾರ. Sushil Cinema ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸೊ ಇವತ್ತು ನಾನು 5D Mark 4 ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ, ಗೀತಾಂಜಲಿ ಅಂತ. ಸೊ ಅದನ್ನು ಯಾವ ಥರ ಕಲರ್ ಗ್ರೇಡಿಂಗ್ ಮಾಡಬೇಕಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. ಸೊ ಈಗ ಇಲ್ಲಿ ಒಂದೆರಡು ಫುಟೇಜ್ ತೊಗೊಂಡಿದ್ದೀನಿ ನಾನು. So let's start. Basic ನಿಮಗೆ ಒಂದು ನೋಡ್ ನಾಲೆಜ್ ಇದೆ ಅಂತ ನಾನು ಅಂದ್ಕೊಂಡು ಮುಂದೆ ಹೋಗ್ತಾ ಇದ್ದೀನಂತೆ. ಸೊ ಇಲ್ಲಿ ನಾನು ಒಂದು 6 ನೋಟ್ಸ್ಗಳು ತಗೋತೀನಂತೆ. ಓನ್ಲಿ 6 ನೋಡಲ್ಲಿ ನಾನು ಯಾವ ಥರ ಇದನ್ನು ಫುಟೇಜ್ನ ಕಂಪ್ಲೀಟ್ ಸಿನಿಮೆಟಿಕಾಗಿ ಯಾವ ಥರ ಕನ್ವರ್ಟ್ ಮಾಡಬೇಕನ್ನೋದನ್ನು ಹೇಳ್ಕೊಡ್ತೀನಂತೆ. ಸೊ ಸ್ಟಾರ್ಟಿಂಗು ನಾವು ಫುಟೇಜ್ ನೋಡಿದ್ರೆ ಹೈಲೈಟ್ ಸಿಕ್ಕಾಪಟ್ಟೆ ಇದೆ, ಸ್ವಲ್ಪ ಬರ್ನ್ಔಟ್ ಆಗಿದೆ ಆ್ಯಕ್ಚುಲಿ. ಸೊ ಅದನ್ನು ರೋಲ್ ಅಪ್ ಮಾಡಬೇಕು. ಆಮೇಲೆ ಹಾಗೆ ಶಾಡೋಸ್ ಯಾವ ಥರ ಇದೆ ಅದನ್ನು ಸ್ವಲ್ಪ ಚೆಕ್ಔಟ್ ಮಾಡಬೇಕು. ಸೊ ಹಾಗಾಗಿ ನಾನು ಫಸ್ಟ್ ನೋಡ್ ಬಂದುಬಿಟ್ಟು ನಾನು ಆ್ಯಕ್ಚುಲಿ ಕರ್ವ್ಸ್ ಯೂಸ್ ಮಾಡ್ಕೋತೀನಂತೆ. ಸೊ ನೀವು ನೋಡಿದ್ರೆ ಹೈಲೈಟ್ ವ್ಯಾಲ್ಯೂ ಮತ್ತು ಇದನ್ನು ಶಾಡೋಸ್ನ ನಾನು ಯಾವ ಥರ ಇದು ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು. ಸೊ ಕಂಪ್ಲೀಟಾಗಿ ವಾಶ್ ಔಟ್ ಆಗಿರೋಂಥ ಹೈಲೈಟ್ಸ್ನ ಮೋಸ್ಟ್ ಆಫ್ the time ನಾವು ತುಂಬಾ ಜಾಸ್ತಿ ಪ್ರಾಬ್ಲಮ್ ಆಗಿದ್ದರೆ ಅದನ್ನು ರೋಲ್ ಅಪ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಾವೀಗ ಯೂಸ್ ಮಾಡಿರುವಂಥ ಈ 5Dಯಲ್ಲಿ ನಾವು ಲಾಗ್ ಅನ್ನೋದು ಇರಲಿಲ್ಲ. ಸೊ ಹಾಗಾಗಿ ನಾವು ಡೈರೆಕ್ಟಾಗಿ ಶೂಟ್ ಮಾಡಿದ್ದು. ಆ್ಯಂಡ್ ನಮಗೆ ಲೆನ್ಸ್ ಚಾರ್ಜಸ್ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ಯಾವ ಲೆನ್ಸಸ್ ಇತ್ತು ಅದರಲ್ಲೇ ನಾವು ಆ್ಯಕ್ಚುಲಿ ಅದನ್ನು ಶೂಟ್ ಮಾಡಿದ್ವಿ. ಸೊ let's ಒಂದು ಸ್ವಲ್ಪ ಒಂದು ಹೀರೋ ಫ್ರೇಮ್ನ ತಗೊಂಡು ಸ್ಟಾರ್ಟ್ ಮಾಡೋಣ ಅಂತ. ಓಕೆ, ಇದನ್ನು ನಾನು ಹೀರೋ ಫ್ರೇಮ್ ಅಂತ ಭಾವಿಸ್ತೀನಿ. ಸೊ ಅದಾದಮೇಲೆ ನಾನು ಕರೆಕ್ಷನ್ ಮಾಡ್ಕೊಂಡಿದ್ದೀನಂತೆ ಹೈಲೈಟ್ ಮತ್ತು ಇದರದ್ದು ಶಾಡೋಸ್ದು. ಸೊ ನೆಕ್ಸ್ಟ್ ನೋಡ್ ಬಂದುಬಿಟ್ಟು ನಾನು ಕಲರ್ ರ್ಯಾಪರ್ ಯೂಸ್ ಮಾಡ್ಕೋತೀನಂತೆ. ಸೊ ಒಂದ್ಸತಿ ಚೆಕ್ ಮಾಡ್ಕೊಂಬಿಡಿ ನೀವು ಯಾವ ಥರ ಅಂತ ಹೇಳ್ಬಿಟ್ಟು ಕರ್ವ್ಸ್ನ. ಅದಾದಮೇಲೆ ಕಲರ್ ರ್ಯಾಪರ್ನ ಯೂಸ್ ಮಾಡ್ಕೋತೀನಂತೆ. ಇಲ್ಲಿ ಜಸ್ಟ್ ನನ್ನ ಸ್ಕಿನ್ ಟೋನ್ನ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಬೇಕಂತ ನನಗೆ. ಸೊ ಹಾಗಾಗಿ just want to add like ಏನಪ್ಪ ಅಂತಂದರೆ ಲೈಕ್ ಸ್ವಲ್ಪ ರೆಡ್ ಏನಿದೆಯಲ್ಲ ಸ್ಕಿನ್ ಟೋನ್ಗೆ ಅದನ್ನು ಆ್ಯಡ್ ಮಾಡಬೇಕಂತಿದ್ದೀನಿ. ಸೊ ಅದು ಕೂಡ ಒಂಚೂರು ಗ್ರೀನ್ ಸೈಡ್ ಇರಬೇಕು ಅಂತ, ಯಾಕಂದರೆ ಕೆನಾನಲ್ಲಿ ಸ್ವಲ್ಪ ಯೆಲ್ಲೋ ವ್ಯಾಲ್ಯೂಸ್ಗಳು ಜಾಸ್ತಿ ಇರುತ್ತೆ, ಯೆಲ್ಲೋ ಮತ್ತು ಗ್ರೀನ್ ವ್ಯಾಲ್ಯೂಸ್ಗಳು ಜಾಸ್ತಿ ಇರುತ್ತೆ. ಸೊ ಡಿಪೆಂಡಿಂಗ್ ಆನ್ that ನಾನು ಅದನ್ನು ಕೂಡ ರೋಲ್ ಬ್ಯಾಕ್ ಮಾಡ್ತಾಯಿದ್ದೀನಂತೆ. ಸ್ವಲ್ಪ ಜಾಸ್ತಿ ಇರೋ ಸ್ವಲ್ಪ ಗ್ರೀನ್ನ ನಾನು ಸ್ವಲ್ಪ ಕೆಳಗಡೆ ಎಳೆದ್ರೆ ಅದನ್ನು ಸ್ವಲ್ಪ ಕಡಿಮೆ ಆಗುತ್ತೆ. So depending on the values ಯಾವ ಥರ ನಮಗೆ ಈಗ ಕಲರ್ ರಾಪರ್ ನೋಡಿದಾಗ ನೀವು ನೋಡಿದ್ರೆ ಕಂಪ್ಲೀಟ್ ಈವನ್ ಆಗಿ ಎಲ್ಲ ಕಡೆ ಕಲರು ಸ್ಪ್ರೆಡ್ ಆಗಿರುತ್ತೆ. ಸೊ ಡಿಪೆಂಡಿಂಗ್ ಆನ್ ಯಾವ ಒಂದು ಏರಿಯಾದಲ್ಲಿ ಯಾವ ಕಲರ್ ಇದೆ, ಸೊ ಯಾವ್ದು ನಿಮಗೆ ಜಾಸ್ತಿ ಬೇಕು ಅನ್ನೋದನ್ನು ಪರ್ಫೆಕ್ಟಾಗಿ ನಾವು ಅದನ್ನು ಮಾಡಬೇಕು ಅಂತಂದರೆ, ಕಲರ್ನ ಇನ್ಕ್ರೀಸ್ ಮಾಡಬೇಕು ಅಂತಂದರೆ ಅದರದ್ದು ಸೊ ಕಲರ್ ರಾಪರ್ ತುಂಬ ಯೂಸ್ ಆಗುತ್ತೆ. Really good tool actually.
ಸೊ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಸೊ ಇದು ನನಗೆ ಚೆನ್ನಾಗಿ ಅನಿಸ್ತಿದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಸ್ವಲ್ಪ ಸ್ಮೂತ್ನೆಸ್ ಆ್ಯಡ್ ಮಾಡ್ತೀನಿ ಅಂತೆ ನಾನು. ಸೊ ಪ್ರೈಮರೀಸಲ್ಲಿ ಹೋಗ್ಬಿಟ್ಟು ಮಿಡ್ ಟೋನ್ ಮತ್ತು ಡೀಟೇಲಿಂಗ್ ಏನಿರುತ್ತಲ್ಲ ಅದರಲ್ಲಿ ಸೊ ನಾನು ಸ್ವಲ್ಪ ಮೈನಸ್ ವ್ಯಾಲ್ಯೂಗೆ ತೊಗೊಂಡು ಹೋದರೆ ಅದು ಸ್ಮೂತ್ ಆ್ಯಡ್ ಆಗುತ್ತೆ ಸ್ಕಿನ್ ಟೋನು. ಇದನ್ನು ಡಿಫಾಲ್ಟ್ ಸ್ಟುಡಿಯೋ ವರ್ಷನಲ್ಲಿ ಬ್ಯೂಟಿಫಿಕೇಷನ್ ಅಂತ ಒಂದು ಇದಿದೆ OFX, ಅದನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಮಾಡ್ಬೋದು. ಬಟ್ ಓನ್ಲಿ ಅದು ಸಬ್ಜೆಕ್ಟ್ಗೆ ಮಾತ್ರ ಯೂಸ್ ಆಗುತ್ತೆ. ಸೊ ನಾನಿಲ್ಲಿ ಓವರಾಲ್ ಫ್ರೇಮ್ನ ಇದು ಮಾಡ್ತಾ ಇದ್ದೀನಂತೆ. ಸೊ ಆ್ಯಸ್ I said, ಸ್ವಲ್ಪ ನಮಗೆ ಲೆನ್ಸ್ ಏನಿದೆಯಲ್ಲ ಅಷ್ಟು ಪ್ರಾಪರಾಗಿ ಸಿಕ್ಕಿರಲಿಲ್ಲ, ಹಾಗಾಗಿ ಸ್ವಲ್ಪ ಸ್ಮೂತ್ ಬೇಕು ಅಂತಂದರೆ ಫ್ರೇಮ್ನ ನಾನು ಕಂಪ್ಲೀಟಾಗಿ ಸ್ಮೂತ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ಮೂತ್ ಜಾಸ್ತಿ ಆದರೆ ಮೇಯ್ನ್ ಸಬ್ಜೆಕ್ಟ್ ಏನಿದೆಯಲ್ಲ ಅದನ್ನು ಕರೆಕ್ಟಾಗಿ ಮತ್ತು ಅದು ಡೀಟೇಲಿಂಗ್ ಕಾಣಬೇಕು ಅಂತಂದರೆ ನಾನು ಶಾರ್ಪ್ನೆಸ್ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಶಾರ್ಪ್ನೆಸ್ಸಲ್ಲಿ ನೋಡಿ ರೇಡಿಯಸ್ ಮತ್ತು ಸ್ಕೇಲಿಂಗ್ ಇವೆರಡು ತುಂಬ ಇಂಪಾರ್ಟೆಂಟ್ ವ್ಯಾಲ್ಯೂಸ್ಗಳು ಇರ್ತವೆ. ಸ್ಕೇಲಿಂಗನ್ನು ನೀವು ಎಷ್ಟು ಜಾಸ್ತಿ ಮಾಡ್ತೀರೋ ಅಷ್ಟು ಎಡ್ಜ್ ಏನಿರುತ್ತಲ್ಲ, ಜಸ್ಟ್ ಎಡ್ಜ್ಗಳು ತುಂಬ ಚೆನ್ನಾಗಿ ಶಾರ್ಪ್ ಆಗಿಬಿಡ್ತವೆ. ರೇಡಿಯಸ್ಸು ಓವರಾಲ್ ಶಾರ್ಪ್ ಮಾಡಿಬಿಡುತ್ತೆ. ಸೊ ಒಂದು ಶಾರ್ಪ್ನಿಂಗ್ ಅದಾದಮೇಲೆ ನಾನು ಇಲ್ಲಿ ಹೆಲೇಷನ್ ಯೂಸ್ ಮಾಡ್ತಾಯಿದ್ದೀನಿ. ಹೆಲೇಷನ್ ಅಂತಂದರೆ ಕಂಪ್ಲೀಟ್ ಡಿಜಿಟಲ್ ಇರೋವಂಥ ಒಂದು ಫೀಲ್ ಇದೆಯಲ್ಲ, ಅದು ಈ ಹಳೆ ಕಾಲದಲ್ಲಿ ನಮಗೆ ರೋಲ್ಸ್ಗಳೆಲ್ಲ ಯೂಸ್ ಮಾಡ್ತಿರಲಿಲ್ಲ ಸಿನಿಮಾದಲ್ಲಿ, ಕ್ಯಾಮ್ರಾದಲ್ಲಿ ರೋಲ್ಸನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನಾವೇನು ಶೂಟ್ ಮಾಡ್ತಿದ್ವಿ ಅದು. ಸೊ ಆ ಥರ ಒಂದು ಡಿಜಿಟಲಿಂದ ಕಂಪ್ಲೀಟಾಗಿ ಆ ಒಂದು ಫಿಲ್ಮ್ ಪ್ರಿಂಟ್ಸ್ಗಳಿಗೆ ತೊಗೊಂಡು ಹೋಗಬೇಕು ಅಂತ ಆ ಥರ ಒಂದು ಫೀಲ್ ತೊಗೊಂಡು ಹೋಗ್ಬೇಕಾದ್ರೆ ಹಲೇಷನ್ಸ್ಗಳು ಅದೆಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಸೊ ಎಡ್ಜಲ್ಲಿ ಒಂಥರ ಒಂದು ಗ್ಲೋ ಬರುತ್ತೆ ಇಲ್ಲಿ ಅದನ್ನು ಯೂಸ್ ಮಾಡಿದ್ರೆ. ಸೊ ಸ್ಟ್ರೆಂತ್ ಡಿಪೆಂಡ್ ಆಗುತ್ತೆ ಯಾವ ಥರ ಅಂತ ಹೇಳ್ಬಿಟ್ಟು ಆ ಲಿಟಲ್ ಬಿಟ್ ವ್ಯಾಲ್ಯೂ ಏನಿದೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಇಲ್ಲಿ ನೋಡ್ಕೊಂಡು ಬಿಡಬೇಕು. ಆ್ಯಕ್ಚುಲಿ ಥ್ರೆಶೋಲ್ಡ್ ಮತ್ತು ನಾರ್ಮಲೈಸೇಷನ್ ಇವೆರಡು ಯೂಸ್ ಮಾಡೋದ್ರಿಂದ ಅಲ್ಲಿ ಏನು ಐಸೋಲೇಷನ್ ವ್ಯಾಲ್ಯೂ ಇದೆ ಆ ಟಾಪಲ್ಲಿ ಅದನ್ನು ನೀವು ಚೆಕ್ ಮಾಡಿದ್ರೆ ಆ್ಯಕ್ಚುಲಿ ಎಷ್ಟು ನಿಮಗೆ ಗ್ಲೋ ಬೇಕು, ಎಷ್ಟು ಸ್ಪ್ರೆಡ್ ಆಗಬೇಕು ಆ ಗ್ಲೋ ಅನ್ನೋದನ್ನು ಅಲ್ಲಿ ನಾವು ಯೂಸ್ ಮಾಡ್ಕೋಬೋದು. ಆಮೇಲೆ ಡಿಪೆಂಡಿಂಗ್ ಆನ್ ನಮಗೆ ಸೆಕೆಂಡ್ರಿ ಗ್ಲೋನೂ ಇದೆ, ಅದ್ರ ಸ್ಟ್ರೆಂತು ಕೂಡ ಚೆಕ್ ಮಾಡ್ಕೋಬೋದು. ಸೊ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರಬೇಕಾದ್ರೆ ಜಸ್ಟ್ ಒಂದು ಐಸೋಲೇಟೆಡ್ ರೀಜನ್ನ ವ್ಯೂ ಮಾಡಬೇಕಂದ್ರೆ ನಮಗೆ ಮ್ಯಾಕ್ಸಿಮಮ್ ಟೈಮ್ ಏನಂತಂದರೆ ಈ ಬಾರ್ಡರ್ ಇದಿರುತ್ತಲ್ಲ, ಈಗ ಲೈಕ್ ಫೇಸ್ ಬಾರ್ಡರ್ ಆಗಲಿ, ಸೊ ಎಡ್ಜಸ್ಗಳೇನಿದೆಯಲ್ಲ ಅದನ್ನು ಮಾತ್ರ ಗ್ಲೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅದು. ಸೊ ಈಗ ಐಸಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ಆ ವ್ಯಾಲ್ಯೂ, ಯಾಕಂದರೆ ಐಸ್ ಬಂದುಬಿಟ್ಟು ಆ ಎಡ್ಜ್ ಹತ್ರನೇ ಇರೋದ್ರಿಂದ ಅಲ್ಲಿ ಸ್ವಲ್ಪ ಗ್ಲೋನ ನಾವು ನೋಡ್ಬೋದು. ಸೊ ಇದು ನಿಮಗೆ ನಿಮ್ಮ ಫುಟೇಜಲ್ಲಿ ಯಾವ ಥರ ಸೂಟ್ ಆಗುತ್ತೆ ಅದ್ರ ಪ್ರಕಾರ ನೀವು ಅದನ್ನು ವ್ಯಾಲ್ಯೂಸ್ಗಳನ್ನ ಇಟ್ಕೊಂಡ್ಬಿಡಿ.
ಸೊ ಈವನ್ ಹೈಲೈಟ್ಸ್ಗಳು ಇಲ್ಲೂ ಕೂಡ ಕಂಟ್ರೋಲ್ ಮಾಡ್ಬೋದು. ನೀವು ಚೆಕ್ ಮಾಡಿದ್ರೆ ಓನ್ಲಿ ಹೈಲೈಟ್ಸ್ ಏರಿಯಾನ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಇಲ್ಲಿ. ಆಮೇಲೆ ಇಲ್ಲಿ ಗ್ರೇನ್ಸ್ನ ಆ್ಯಡ್ ಮಾಡಬೇಕು. ಗ್ರೇನ್ಸ್ ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ. ನಾನು ಎನಿ ಟೈಮ್ ನಾನು ಯಾವುದೇ ಒಂದು ವಿಡಿಯೋನ ಶೂಟ್ ಮಾಡಿದಾಗ ಅಥವಾ ಒಂದು short movie ಯಾವುದೇ ಫಿಲ್ಮ್ನ ಇದು ಮಾಡಿದಾಗ ನಾನು ಗ್ರೇನ್ಸ್ಗೆ ತುಂಬ ಮಹತ್ವ ಕೊಡ್ತೀನಂತೆ. ಸೊ ಯಾಕಂದರೆ ಇದು ಬಂದುಬಿಟ್ಟು that aesthetic look ಏನಿದೆ ಅಲ್ವಾ ಸಿನಿಮಾದು, ಅದು ಕೊಡುತ್ತೆ. ಚೆಕ್ ಮಾಡ್ಕೊಳ್ಳಿ, ಸೈಜ್ ಡಿಪೆಂಡ್ ಆಗುತ್ತೆ ಆ್ಯಕ್ಚುಲಿ, ನೋಡ್ಕೊಳ್ಳಿ ಯಾವ ಥರ ಅಂತ ಹೇಳ್ಬಿಟ್ಟು. ಗ್ರೀನ್ ಸೈಜ್ನ ಸ್ವಲ್ಪ ಕಡಿಮೆ ಇಟ್ಟರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಬಿಫೋರ್ ಆ್ಯಂಡ್ ಆಫ್ಟರ್ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಸೊ ಆಲ್ರೆಡಿ it's like ತುಂಬ ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ಫುಟೇಜು. ಸೊ ಲಾಸ್ಟ್ ನೋಡಲ್ಲಿ ನಾನು ಓವರಾಲ್ ಇನ್ನೊಂದು ಸ್ವಲ್ಪ ನಾನು ಸ್ಮೂತ್ನೆಸ್ನ ಆ್ಯಡ್ ಮಾಡ್ತೀನಂತೆ. ಯಾಕಂದರೆ ಈ ಡಿಜಿಟಲ್ ಕ್ಯಾಮ್ರಾದಿಂದ ನಾವು ಶೂಟ್ ಮಾಡಿದಾಗ ಕೆಲವೊಂದು ಸತಿ ತುಂಬ ಶಾರ್ಪ್ನೆಸ್ ಅಥವಾ ಅನ್ಇವನ್ ಹೈಲೈಟ್ಸ್ಗಳು ಬಂದಿರೋದ್ರಿಂದ ಅಲ್ಲಿ ಏನಾಗುತ್ತೆ ಅಂತಂದರೆ ಮೋಸ್ಟ್ ಆಫ್ the time ನಾವು ಲೈಟ್ಸ್ಗಳು ಪ್ರಾಪರಾಗಿ ಯೂಸ್ ಮಾಡಿರಲ್ಲ, ಅಥವಾ ಆಗಿ ಡೇ ಟೈಮಲ್ಲಿ ನಾವು ಶೂಟ್ ಮಾಡಿದಾಗ ಸೊ ಸ್ವಲ್ಪ ಹಾರ್ಶ್ ಥಿಂಗ್ಸ್ಗಳು ಬಂದಮೇಲೆ ಫ್ರೇಮ್ಸ್ಗೆ ಅದನ್ನು ಸ್ವಲ್ಪ ಸ್ಮೂತ್ನೆಸ್ ಜಾಸ್ತಿ ಮಾಡಿದ್ರೆ ತುಂಬ ಒಂಥರ ಸಿನಿಮ್ಯಾಟಿಕ್ ಆಗಿ ನಮಗೇನಿದೆ ಲುಕ್ಸ್ಗಳು ಬಂದುಬಿಡ್ತವೆ. ಈಗ ನೋಡಿ, ಬಿಫೋರ್ ಆ್ಯಂಡ್ ಆಫ್ಟರ್ ನೋಡಿದ್ರೆ ಎಷ್ಟು ತುಂಬ ಹೆವಿ ಡಿಫ್ರೆನ್ಸ್ ಅನಿಸ್ತಿದೆ. ಸೊ ನಾನು ಸಿನಿಮಾ ಸ್ಕೋಪ್ ಆ್ಯಡ್ ಮಾಡಿಬಿಡ್ತೀನಂತೆ, ಸೊ that complete cinematic ಲುಕ್ನ ಇದು ಕಂಪ್ಲೀಟ್ ಮಾಡುತ್ತೆ ಆ್ಯಕ್ಚುಲಿ. ಸೊ ಹೆಡ್ ಕಟ್ ಆಗ್ತಿದೆ ಒಂಚೂರು, ಇದನ್ನು ನಾವು ಜಸ್ಟ್ ಒಂದು ಸ್ವಲ್ಪ ಫುಟೇಜ್ ಫ್ರೇಮ್ಸ್ನ ಸ್ವಲ್ಪ ಕೆಳಗಡೆ ತೊಗೊಂಡ್ಬಿಟ್ರೆ ಓಕೆ, it's good. ಈಗ ಒಂದ್ಸತಿ ಪ್ಲೇ ಮಾಡಿದ್ರೆ ಗೊತ್ತಾಗುತ್ತೆ. ಏನೋ ಕಲರ್ ಗ್ರೇಡಿಂಗ್ ಮಾಡಾದ್ಮೇಲೆ ಒಂದು ಸ್ವಲ್ಪ ಹೆವಿ ಆಗುತ್ತೆ, ಅದು ಎಸ್ಪೆಷಲಿ ಗ್ರೇನ್ಸ್ ಎಲ್ಲ ಮತ್ತು ಹೈಲೈಷನ್ ಯೂಸ್ ಮಾಡಿದಾಗ ಸ್ವಲ್ಪ ಹೆವಿ ಆಗುತ್ತೆ ಸಿಸ್ಟಮ್ ಮೇಲೆ. ಸೊ ಹಾಗಾಗಿ ಫ್ರೇಮ್ಸ್ಗಳು ಡ್ರಾಪ್ ಆಗುತ್ತೆ, ಸ್ವಲ್ಪ ಸ್ಲೋ ಆಗುತ್ತೆ. ಸೊ ನಾವು ಇದು ಬಂದ್ಬಿಟ್ಟು ಸೆಕೆಂಡ್ ಫುಟೇಜು. ಸೊ ಇದು ಬಂದ್ಬಿಟ್ಟು ಔಟ್ಸೈಡ್ ಫುಟೇಜ್ ಇದೆ. ಮೊದಲನೇ ಫುಟೇಜ್ ಬಂದ್ಬಿಟ್ಟು ಇಂಡೋರ್ ಮಾಡಿದ್ವಿ ನಾವು, ಇದು ಔಟ್ಡೋರ್ ಮಾಡ್ತಾಯಿದ್ವಿ. ಸೊ ಇಲ್ಲೂ ಕೂಡ ನೋಡಿದ್ರೆ ತುಂಬ ಹೆವಿ ಹಾರ್ಶಾಗಿ ಹೈಲೈಟ್ಸ್ಗಳು ಇದಾಗಿದೆ, ತುಂಬ ಬ್ರೈಟ್ ಆಗಿಬಿಡುತ್ತೆ ತುಂಬ ಕಡೆಗೆ. ಆ್ಯಂಡ್ ಎಸ್ಪೆಷಲಿ ನಾವು ಇದನ್ನು ಶೂಟ್ ಮಾಡಬೇಕಾದ್ರೆ ನಮ್ಮ ಹತ್ರ ND filters ಇರಲಿಲ್ಲ. ಸೊ ಆ್ಯಂಡ್ ಹಾಗಾಗಿ ಲಿಟಲ್ ಬಿಟ್ ಸ್ವಲ್ಪ ಇಶ್ಯೂಸ್ಗಳು ಕಂಡ್ಕೊಂಡು ನಮಗೆ. ಸೊ ಇಲ್ಲಿ ನಾವು ನೋಡಿದ್ರೆ ಇಲ್ಲಿ ಶಾಡೋಸ್ಗಳು ಇಲ್ಲ, ಆ್ಯಕ್ಚುಲಿ ಜಾಸ್ತಿ ಶಾಡೋಸ್ಗಳು ಇಲ್ಲ. ಅದಕ್ಕಾಗಿ ನಾವು ಶಾಡೋಸ್ನ ಸ್ವಲ್ಪ ನಾವು ಕೆಳಗಡೆ ತೊಗೊಂಡು ಹೋಗ್ಬೋದನ್ನ, ಅಂದರೆ ಎಸ್ ಕರ್ವ್ ಫಾರ್ಮ್ ಮಾಡಿಬಿಟ್ರೆ ನಮಗೆ ಸ್ವಲ್ಪ ಕಾಂಟ್ರಾಸ್ಟ್ ಸಿಗುತ್ತೆ.
ಆ್ಯಂಡ್ ಮಿಡ್ಡಲ್ಲಿ ನಮಗೆ ಡೆಫಿನೆಟ್ಲಿ ಮಿಡ್ ಟೋನ್ಸ್ ಇದೆ. ಅದು ಬಂದುಬಿಟ್ಟು ನಮಗೆ ಸಮ್ಟೈಮ್ಸ್ ತುಂಬಾ ಡಾರ್ಕ್ ಏನಾದರೂ ಅನ್ನಿಸ್ತು ಸ್ಕಿನ್ ಟೋನು ಅಥವಾ ಏನಾದರೂ, ಅಥವಾ ಮಿಡ್ ಟೋನ್ಸ್ ಏನಾದರೂ ಡಾರ್ಕ್ ಅನ್ನಿಸ್ತಂದರೆ ಅದನ್ನು ಕೂಡ ಕಂಟ್ರೋಲ್ ಮಾಡ್ಬೋದು ಅಲ್ಲಿಂದ. ಸೊ ಒಂದ್ಸತಿ ಚೆಕ್ ಮಾಡ್ಕೊಂಬಿಡಿ. ಸೊ ಹೇರ್ಸಲ್ಲಿ ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಆ್ಯಕ್ಚುಲಿ ಶಾಡೋಸ್ಗಳು ಕಂಪ್ಲೀಟಾಗಿ ಡಾರ್ಕ್ ಆಗಿಬಿಟ್ಟು ಕ್ರಶ್ ಅಂತೂ ಆಗಿಲ್ಲ ಅಂತ ಹೇಳ್ಬಿಟ್ಟು. So very important. And ಇಲ್ಲಿ ನೋಡಿ ಈಗ ಗೊತ್ತಾಗುತ್ತೆ ಹೈಲೈಟ್ಸ್ ನೋಡಿ, ಫುಲ್ ಕಂಪ್ಲೀಟಾಗಿ ವಾಶ್ ಆಗಿರುವಂಥ ಹೈಲೈಟ್ಸ್ಗಳು ಸ್ವಲ್ಪ ನಾವು ರೋಲ್ ಬ್ಯಾಕ್ ಮಾಡಿದ್ದೀವಿ. ಆ್ಯಂಡ್ ಸ್ವಲ್ಪ ಡೀಟೇಲಿಂಗ್ಗೆ ವಾಪಸ್ ಅಂದರೆ ಬಂದಿದೆ, ಒಂಚೂರು ಡೀಟೇಲಿಂಗ್ ಸಿಕ್ಕಿದೆ ನಮಗೆ. ಮತ್ತು ಸೇಮ್ ಫಾರ್ಮೆಟ್ನ ನಾನು ಯೂಸ್ ಮಾಡ್ತೀನಿ, ಮತ್ತು ಕಲರ್ ರ್ಯಾಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಲಿಟಲ್ ಬಿಟ್ ರೆಡ್ ವ್ಯಾಲ್ಯೂಸ್ಗಳನ್ನ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಅಗೇನ್ ಸ್ಕಿನ್ ಟೋನ್ನ ಸ್ವಲ್ಪ ನಾನು ರೀಚ್ ಮಾಡ್ತೀನಂತೆ. ಆ್ಯಂಡ್ ರಾದರ್ ನಾನು ಆ ಕಡೆ ಪಿಂಕಿಶ್ ಕಡೆ ಹೋಗೋಕ್ಕಿಂತಲೂ ಸ್ವಲ್ಪ ಗ್ರೀನಿಶ್ ಕಡೆ ಹೋಗ್ಬಿಡ್ತೀನಂತೆ, ಟಾಪ್ ಎಜ್ಜಲ್ಲಿ ಟಾಪ್ ಬಾರಲ್ಲಿ. ಸೊ ಇಲ್ಲಿ ಗೊತ್ತಾಗುತ್ತೆ ಆ್ಯಕ್ಚುಲಿ ಡಿಫ್ರೆನ್ಸ್ ಏನಿದೆ ಅಂತ ಗೊತ್ತಾಗುತ್ತೆ. ಕಂಪ್ಲೀಟಾಗಿ ವೈಟಿಶ್ ಆಗಿರುವಂಥ ಸ್ಕಿನ್ ಟೋನ್ ಸ್ವಲ್ಪ ರೆಡ್ ಆಗಿದೆ ಈಗ. ಇಲ್ಲಿ ನಾನು ಚೆಕ್ ಮಾಡಿ ನೋಡ್ತೀನಂತೆ. ಈಗ ನೋಡಿ ಗೊತ್ತಾಗುತ್ತೆ, ಇಲ್ಲಿ ಗ್ರೀನ್ನ ವ್ಯಾಲ್ಯೂನ ಚೆಕ್ ಮಾಡಿ ನೋಡಿದ್ರೆ ಸೊ ಇಲ್ಲಿ ಗೊತ್ತಾಗುತ್ತೆ ಲಿಟ್ಲ್ ಬಿಟ್ ಗ್ರೀನು ಅಥವಾ ಗ್ರೀನ್ನ ಸ್ವಲ್ಪ ನಾನು ತೆಗಿತೀನಂತೆ. ಆ್ಯಸ್ I said like ತುಂಬ yellowish and kind of green ಥರ ಇದು ಕಾಣುತ್ತೆ 5D ಫುಟೇಜ್ಗಳು ಅಥವಾ ಕೆನಾನ್ದು ಏನಿದೆ ಅಲ್ಲ ಅದೊಂದು ಕಲರ್ ಸೈನ್ಸು. ಸೊ ಹಾಗಾಗಿ ಅದನ್ನು ನಾನು ಬೈ ಡಿಫಾಲ್ಟ್ ಎನಿ ಕೆನಾನಿಂದ ನಾನು ಶೂಟ್ ಮಾಡಿದಾಗ ಒಂದು ಸ್ವಲ್ಪ ಈ ಎರಡು ವ್ಯಾಲ್ಯೂನ ನಾನು ನೋಡ್ಕೋತೀನಂತೆ, ಸ್ವಲ್ಪ ನಾನು ಅದನ್ನು ಡೌನಾಗೇ ಮಾಡ್ತೀನಂತೆ. ಸೊ ನಾನು ಈಗ ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಬ್ಲೂಯಿಶ್ ವ್ಯಾಲ್ಯೂ ಇದೆಲ್ಲ ಸ್ವಲ್ಪ ಇನ್ಕ್ರೀಸ್ ಮಾಡ್ತೀನಿ, ಯಾಕಂದರೆ ಬ್ಯಾಕ್ಗ್ರೌಂಡಲ್ಲಿ ಲಿಟಲ್ ಬಿಟ್ ಗ್ರೀನ್ ಬ್ಲೂ ಏನಿದೆಯಲ್ಲ ಅದೊಂದು ಕಾಂಬಿನೇಷನ್ ಇದೆ, ಹಾಗಾಗಿ ಸ್ವಲ್ಪ ರಿಚ್ ಕಾಣಬೇಕಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಸೊ ಬಿಫೋರ್ ಆಫ್ಟರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಆ್ಯಕ್ಚುಲಿ. ಸೊ ನೆಕ್ಸ್ಟ್ ನಾನು ಒಂದು ಸ್ವಲ್ಪ ಗ್ರೀನ್ ಸ್ವಲ್ಪ ಕಂಪ್ಲೀಟ್ ತುಂಬಾ ಜಾಸ್ತಿ ಕ್ರಶ್ ಆಗಿತ್ತು, ತುಂಬ ಡಾರ್ಕ್ ಕಾಣಿಸ್ತು. ಸೊ ಹಾಗಾಗಿ ಒಂದು ಚೂರು ಗ್ರೀನ್ ವ್ಯಾಲ್ಯೂನ ಜಾಸ್ತಿ ಮಾಡ್ತೀನಂತೆ. ಈಗ ಸ್ವಲ್ಪ ರಿಚಾಗಿ ಕಾಣಿಸ್ತಿದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಸಬ್ಜೆಕ್ಟ್ಗೂ ಮತ್ತು ಬ್ಯಾಕ್ಗ್ರೌಂಡ್ಗೂ ಒಂದು ಸ್ವಲ್ಪ ಡೆಪ್ತ್ ಕಾಣುತ್ತೆ ಆ್ಯಕ್ಚುಲಿ. ಈಗ ಅಗೇನ್ ನಾನು ಮಿಡ್ ಟೋನ್ಸ್ನ ಮತ್ತು ಡೀಟೇಲಿಂಗಲ್ಲಿ ಹೋಗ್ಬಿಟ್ಟು ಸ್ವಲ್ಪ ನಾನು ಸಾಫ್ಟ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಓವರಾಲ್ ಫ್ರೇಮ್ ಏನಿದೆಯಲ್ಲ ಅದನ್ನು ಸಾಫ್ಟ್ ಮಾಡೋಕ್ಕಂತ ಯೂಸ್ ಮಾಡ್ತಾ ಇರೋದು. ಸೊ ಅದಾದಮೇಲೆ ನಾನು ಶಾರ್ಪ್ನಿಂಗ್ ಆ್ಯಡ್ ಮಾಡ್ತೀನಂತೆ. ಸೊ ಇಲ್ಲಿ ಯಾವಾಗ ನಾವು ವೈಡರ್ ಶಾರ್ಟ್ ಇರುತ್ತಲ್ಲ ಅಲ್ಲಿ ಸ್ವಲ್ಪ ಶಾರ್ಪ್ನಿಂಗ್ ಜಾಸ್ತಿ ಆ್ಯಡ್ ಮಾಡಿದ್ರು ನಡೆಯುತ್ತೆ, because ಆವಾಗ ಫ್ರೇಮಲ್ಲಿ ತುಂಬ ಥಿಂಗ್ಸ್ಗಳು ಇರ್ತವೆ, ಬ್ಯಾಕ್ಗ್ರೌಂಡಲ್ಲಾಗಲಿ ಅಥವಾ ಜಸ್ಟ್ ತುಂಬ ಎಲಿಮೆಂಟ್ಸ್ಗಳು ಇರೋದ್ರಿಂದ ನಾವು ಒಂಚೂರು ಶಾರ್ಪ್ನೆಸ್ ಜಾಸ್ತಿ ಆ್ಯಡ್ ಮಾಡಿದ್ರೆ ನಡೆಯುತ್ತೆ. ಬಿಫೋರ್ ಆಫ್ಟರ್ ನೋಡಿ ಗೊತ್ತಾಗುತ್ತೆ. ಸೊ ಡೀಟೇಲಿಂಗ್ ಕಾಣ್ತಾ ಇದೆ.
ಸೊ ಸ್ಕೇಲಿಂಗ್ ಬಂದುಬಿಟ್ಟು ನಾವು ಇದನ್ನು ಕಂಪ್ಲೀಟ್ ಜಾಸ್ತಿನೇ ಮಾಡ್ಬೋದು. ಅಂದರೆ ಸ್ಕೇಲಿಂಗ್ ಎಷ್ಟು ಜಾಸ್ತಿ ಮಾಡ್ತೀವಿ ಅಷ್ಟು ಡೀಟೇಲಿಂಗ್ ಕಾಣುತ್ತೆ ನಮಗೆ. Okay, next again halation add ಮಾಡ್ತೀನಂತೆ. And ಇಲ್ಲಿ ಹಲೇಷನ್ ಬಂದುಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಮಿನಿಮಲ್ ಇಟ್ಬಿಡ್ತೀನಂತೆ, ಯಾಕಂದರೆ ನಮ್ಮ ಸಬ್ಜೆಕ್ಟ್ ಬಂದುಬಿಟ್ಟು ವೈಡರ್ ಶಾರ್ಟಲ್ಲಿ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಅಥವಾ ಆ ಏರಿಯಾನ ತುಂಬ ಚಿಕ್ಕದಾಗಿ ತಗೊಳ್ಳೋದ್ರಿಂದ ಆ ಎಜಸ್ಗಳು ನಮಗೆ ಅದಷ್ಟೇ ಎಜಸ್ಗಳು ನಮಗೆ ಒಂದು ಗ್ಲೋ ಬೇಕು ಅಂತಂದಾಗ ಸ್ವಲ್ಪ ಥ್ರೆಶೋಲ್ಡ್ ವ್ಯಾಲ್ಯೂ ಆಗಲಿ ಅಥವಾ ನಾರ್ಮಲೈಸೇಷನ್ ಆಗಲಿ ಸ್ವಲ್ಪ ಕಡಿಮೆ ಇಟ್ಬಿಡ್ತೀನಂತೆ, ಅಥವಾ ಸ್ಟ್ರೆಂತ್ ಕೂಡ ಒಂಚೂರು ಕಡಿಮೆ ಇಟ್ಬಿಡ್ತೀನಂತೆ. ಡಿಪೆಂಡ್ ಆಗುತ್ತೆ ಆ್ಯಕ್ಚುಲಿ ಯಾವ ಶಾರ್ಟ್ಗೆ ನೀನು ಅಂದರೆ ಸಾರಿ ನೀವು ಹಲೇಷನ್ ಆ್ಯಡ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಸಬ್ಜೆಕ್ಟ್ ಇಂಪಾರ್ಟೆಂಟ್ ಆಗುತ್ತಾ ಅಥವಾ ಬೇರೆ ಯಾವ ಒಂದು ಫ್ರೇಮಲ್ಲಿ ಏನಿದೆ, ಯಾವುದಕ್ಕೆ ನಾವು ಹೈಲೈಷನ್ನ ನಾವು ಆ್ಯಡ್ ಮಾಡ್ತಾಯಿದ್ದೀವಿ ಅದು ಡಿಪೆಂಡ್ ಆಗುತ್ತೆ. ಆಮೇಲೆ ಅಗೇನ್ ಗ್ರೇನ್ಸ್ನ ಆ್ಯಡ್ ಮಾಡ್ತಿದ್ದೀನಿ ನಾನಿಲ್ಲಿ. Yeah, that aesthetic cinematic look ಏನಂತೀವಿ ನಾವು ಅದನ್ನು ತೊಗೊಂಬರ್ಬೇಕಾದ್ರೆ ಸ್ವಲ್ಪ ಗ್ರೇನ್ಸು ನಮಗೆ ಬೇಕಾಗತ್ತೆ. ಸೊ ಇದು ನನ್ನ ಸ್ಟೈಲ್ ಇದೆ ಆ್ಯಕ್ಚುಲಿ. ನೀವು ಅದನ್ನು ಆ್ಯಡ್ ಮಾಡ್ಬೋದು ಅಥವಾ ಆ್ಯಡ್ ಮಾಡ್ದೇನೂ ಇರ್ಬೋದು. Again it depends. So ಒಂದ್ಸತಿ ಚೆಕ್ ಮಾಡ್ಕೊಂಬಿಡಿ ಈಗ ಕಂಪ್ಲೀಟ್ ಫ್ರೇಮು. ಸೊ ಅಗೇನ್ ಲಾಸ್ಟಲ್ಲಿ ಮತ್ತೆ ನಾನು ಸ್ವಲ್ಪ ಅದನ್ನು ಕವರಪ್ ಮಾಡ್ಕೊಳ್ಳೋಕ್ಕೆ, ಫ್ರೇಮ್ನ ಕಂಪ್ಲೀಟ್ ಕವರಪ್ ಮಾಡ್ಕೊಳ್ಳೋಕ್ಕೆ ನಾನು ಜಸ್ಟ್ ಒಂದು ಮಿಡ್ ಟೋನ್ ಇದೆಯಲ್ಲ ಇದರಲ್ಲಿ ಸ್ವಲ್ಪ ನಾನು ಆ್ಯಡ್ ಮಾಡ್ತೀನಂತೆ. ಈಗ ನೋಡಿದ್ರೆ ನೋಡಿ, ಅಲ್ಲಿ ಕಂಪ್ಲೀಟ್ ಜಾಸ್ತಿ ವ್ಯಾಲ್ಯೂ ಇದ್ದಾಗ ನಮಗೆ ಬ್ಯಾಕ್ಗ್ರೌಂಡ್ ಕಂಪ್ಲೀಟ್ ಸ್ಮೂತಾಗಿ ಆಗಿಬಿಡುತ್ತೆ. So again it's a personal choice actually, ಯಾವ ಥರ ನಿಮಗೆ ಬೇಕೋ ಅದನ್ನು ಆ ಥರ ಆ್ಯಡ್ ಮಾಡ್ಕೋಬೋದು. ಸೊ ಬಿಫೋರ್ ಆ್ಯಂಡ್ ಆಫ್ಟರ್ ನೋಡಿ. ಯಾ, ಬಿಫೋರ್ ಇಲ್ಲಿ ಡೀಟೇಲಿಂಗ್ಸ್ಗಳು ತುಂಬ ಜಾಸ್ತಿನೇ ಕಾಣ್ಬೋದು, ಬಟ್ ಸ್ವಲ್ಪ ಏನಪ್ಪ ಅಂದರೆ ಹೈಲೈಟ್ಸು, ಆಮೇಲೆ ಸ್ಕಿನ್ ಏನಿದೆಯಲ್ಲ ಆ ಸ್ಕಿನ್ ಟೋನ್ ಆಗಲಿ ಅದಷ್ಟು ಚೆನ್ನಾಗಿ ಕಾಣ್ತಿಲ್ಲ, ಅಥವಾ ತುಂಬ ಡಿಜಿಟಲಿ ಫೀಲ್ ಬರ್ತಾ ಇದೆ. ಹಾಗಾಗಿ ಸೊ ಆಫ್ಟರ್ ಕಲರ್ ಗ್ರೇಡಿಂಗ್ ನೋಡಿ ಯಾವ ಥರ ಕಾಣ್ತಿದೆ. ಸೊ that cinematic look ಏನಿದೆಯಲ್ಲ.
ಎಸ್, ಸೊ 5Dಯಲ್ಲಿ ನಾವು ಕಲರ್ ಗ್ರೇಡಿಂಗ್ ಮಾಡಬೇಕಾದ್ರೆ 5D colour science ಬಂದ್ಬಿಟ್ಟು sRGB ಇರುತ್ತೆ. And most of the devices ಏನಿರುತ್ತಲ್ಲ ಅದು sRGB ಡಿವೈಸ್ಗಳಿರುತ್ತೆ, ಲೈಕ್ ಮಾನಿಟರ್ಸ್ಗಳಾಗಲಿ ಅದಾದಮೇಲೆ ಫೋನ್ಸ್ಗಳಾಗಲಿ ಅದೆಲ್ಲ. ಸೊ ಹಾಗಾಗಿ ನಾವಿಲ್ಲಿ ಕಲರ್ ಸ್ಪೇಸ್ ಟ್ರಾನ್ಸ್ಫಾರ್ಮೇಷನ್ ಏನಿರುತ್ತಲ್ಲ ಅದನ್ನು ಯೂಸ್ ಮಾಡೋದಿಲ್ಲ ಆ್ಯಕ್ಚುಲಿ. ಆ್ಯಂಡ್ ನಾವು ಲಾಗ್ ಯೂಸ್ ಮಾಡಿರೋದಿಲ್ಲಲ್ವ, ಹಾಗಾಗಿ ಡೈರೆಕ್ಟಾಗಿ ನಾವು ಕಲರ್ ಗ್ರೇಡಿಂಗ್ ಸ್ಟಾರ್ಟ್ ಮಾಡ್ಬೋದು. ಚೆಕ್ ಮಾಡ್ಕೊಳ್ಳಿ ಒಂದ್ಸತಿ before and after. So friends, this is the way actually ನಾನು ಈ ಥರ ಕಲರ್ ಗ್ರೇಡಿಂಗ್ ಮಾಡ್ತೀನಿ ನನ್ನ ಯಾವುದೇ ಒಂದು ಶಾರ್ಟ್ ಫಿಲ್ಮ್ ಆಗಲಿ ಅಥವಾ ಫಿಲ್ಮ್ ಆಗಲಿ, depending on camera colour grading ತುಂಬ ಚೇಂಜ್ ಆಗುತ್ತೆ ಪ್ರೊಸೆಸ್ಸು. ಸೊ ಇದು 5D Mark 4 colour grading. ನಿಮ್ಗೆ ಏನೇನಾದರೂ ಹೆಲ್ಪ್ ಬೇಕಾದರೆ ಕಮೆಂಟಲ್ಲಿ ಕೇಳಿ, I help out. Okay, thank you, bye bye.